ನಮಸ್ಕಾರ ಸ್ನೇಹಿತರೆ. ಅಮ್ಮ ಅಮ್ಮ ಎಂದರೆ ಏನೋ ಹರುಷವು ನಮ್ಮ ಬಾಳಿಗೆ ಅವಳೇ ದೈವವು ಅಲ್ವಾ? ಅಮ್ಮ ಅಂದ್ರೇನೆ ಹಾಗೆ. ಆದರೆ ಆ ತಾಯಿ ಮನಸ್ಸನ್ನ ನಾವೆಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ? ನೋ, ಅರ್ಥನೇ ಮಾಡ್ಕೊಂಡಿಲ್ಲ. ಅದಕ್ಕೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ ಕೇಳಿ. ಒಂದೂರಲ್ಲಿ ಒಬ್ಬ ವಿಧವೆ ತಾಯಿ ಇರ್ತಾಳೆ. ಗಂಡನನ್ನ ಕಳ್ಕೊಂಡಿರ್ತಾಳೆ. ವಿಧವಾ ಜೀವನವನ್ನು ಅನುಭವಿಸ್ತಾ ಇರ್ತಾಳೆ. ತರಕಾರಿ ವ್ಯಾಪಾರವನ್ನ ಮಾಡ್ತಾ ಇರ್ತಾಳೆ. ಹೀಗೆ ಜೀವನ ಸಾಗ್ತಾ ಇರುತ್ತೆ. ಅವಳಿಗೆ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಅವನನ್ನು ಓದಿಸ್ಬೇಕು, ದೊಡ್ಡ ಶಾಲೆಗೆ ಸೇರಿಸ್ಬೇಕು, ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಬೇಕು. ಸಹಪಾಠಿಗಳು, ಅವನ ಜೊತೆಲಿರೋ ಸಹಪಾಠಿಗಳೆಲ್ಲ ಶ್ರೀಮಂತ ಮಕ್ಕಳು. ಮಗನ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಸಾಗ್ತಾ ಇರುತ್ತೆ. ಆಕೆ ಆಕೆಗೊಂದು ಆಸೆ ಇರುತ್ತೆ, ಮಗ ಹೇಗೆ ಓದ್ತಾ ಇದ್ದಾನೆ ಅಂತ ಕೇಳಬೇಕು ಅನ್ನೋದು ಕಾರಣಕ್ಕೋಸ್ಕರ ಶಾಲೆಯ ಬಳಿ ಬರ್ತಾಳೆ. ಅರಕಲು ಸೀರೆ ಇರುತ್ತೆ, ಕೂದಲೆಲ್ಲ ಕೆದರಿರುತ್ತೆ, ಕಾಲಿಗೆ ಚಪ್ಪಲಿ ಇರೋದಿಲ್ಲ. ಶಾಲೆ ಹತ್ರ ಬಂದಿದ್ದಾಳೆ. ಮಗನ ಸ್ನೇಹಿತರೆಲ್ಲ ಶ್ರೀಮಂತರು. ಆಕೆಯನ್ನು ನೋಡಿ ಮಗನಿಗೆ ಹಂಗಿಸ್ತಾರೆ, ಓ ಇವಳೇ ಏನೋ ನಿಮ್ಮಮ್ಮ ಅರಕಲು ಸೀರೆ ಉಟ್ಕೊಂಡ್ ಬಂದಿದ್ದಾಳೆ, ಇವಳು ನಿಮ್ಮಮ್ಮನ ಅಂತೇಳಿ. ನಿಜವಾದ ಮಗ ಆಗಿದ್ರೆ ಅವನಿಗದು ಅವಮಾನ ಆಗ್ಬಾರ್ದಾಗಿತ್ತು. ಆಕೆಗೆ ಇನ್ನೊಂದು, ಆಕೆಗೆ ಒಂದು ಕಣ್ಣು ಕೂಡ ಕಾಣಿಸ್ತಾ ಇರಲ್ಲ. ಆ ಕಣ್ಣು ಕೂಡ ಕಾಣಿಸ್ತಾ ಇರಲ್ಲ. ಓ ಈ ಕುರುಡಿ ಏನೋ ನಿಮ್ಮಮ್ಮ, ಯಾಕಂದ್ರೆ ಅವಳಷ್ಟು ನೊಂದಿರ್ತಾಳೆ, ವಿಧವಾ ಜೀವನವನ್ನ ನಡೆಸ್ತಾ ಇದ್ದಾಳೆ, ಕಣ್ಣನ್ನ ಕಳ್ಕೊಂಡಿದ್ದಾಳೆ. ಆದ್ರೂ ಕೂಡ ಮಗನನ್ನ ದೊಡ್ಡ ಶಾಲೆಯಲ್ಲಿ ಓದಿಸ್ತಾ ಇದ್ದಾಳೆ. ಮಗನೂ ಚೆನ್ನಾಗಿ ಓದ್ತಾ ಇದ್ದಾನೆ. ಆದ್ರೆ ಏನ್ ಬಂತು ಪ್ರಯೋಜನ? ತಾಯಿಯನ್ನ ಹಂಗ್ಸಿದ್ರು ಅಂತೇಳಿ ಸೀದಾ ಮನೆಗೆ ಬರ್ತಾನೆ. ತಾಯಿಗೆ ಬೈತಾನೆ, ನಿನಗೆ ಯಾರಲ್ಲಿ ಬರೋದಕ್ಕೆ ಹೇಳಿದ್ದು? ನಾನು ಹೇಳಿದ್ನಾ? ಎಲ್ಲರ ಮುಂದೆ ನನ್ನ ಅವಮಾನ ಮಾಡ್ತೀಯಾ? ಇನ್ನೊಂದು ಸತಿ ಶಾಲೆ ಹತ್ರ ಬಂದ್ರೆ ಸರಿ ಇರೋದಿಲ್ಲ, ನಿಂದೇನಿದ್ರು ತರಕಾರಿ ವ್ಯಾಪಾರ ಮಾಡ್ಕೊಂಡು ಬಿದ್ದಿರ್ಬೇಕು ಅಷ್ಟೇ ಅಂತೇಳಿ. ಸರಿ, ತಾಯಿ ಆವತ್ತಿಂದ ಆ ಶಾಲೆ ಹತ್ರ ಹೋಗೋದನ್ನ ನಿಲ್ಲಿಸ್ಬಿಡ್ತಾಳೆ. ಆದರೆ ತನ್ನ ಕರ್ತವ್ಯವನ್ನ ಮರೆಯೋದಿಲ್ಲ. ಮಗನಿಗೆ ಏನೇನು ಬೇಕೋ ಎಲ್ಲವನ್ನ ಕೊಡ್ತಾಳೆ, ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ತಾಳೆ. ಮಗ ಫಾರಿನ್ಗೆ ಹೋಗ್ತಾನೆ. ಆದರೆ ಕೆಲವು ದಿನಗಳ ನಂತರ ಆಕೆಯ ಸಾವಾಗಿರುತ್ತೆ. ಒಂದು ಲೆಟರ್ನ ಬರೆದಿಟ್ಟಿರ್ತಾಳೆ. ಪಕ್ಕದ ಮನೆಯವರಿಗೆ ಅದನ್ನು ಕೊಡಲಿಕ್ಕೆ ಹೇಳಿರ್ತಾಳೆ. ಪಕ್ಕದ ಮನೆಯವರು ಆ ಲೆಟರ್ನ ಮಗನಿಗೆ ಕೊಡ್ತಾರೆ. ಆ ಲೆಟರ್ನಲ್ಲಿ ಏನು ಬರೆದಿತ್ತು? ಮಗನೇ, ನಿನ್ನ ಆರೋಗ್ಯ ಚೆನ್ನಾಗಿರಲಿ.
ನನಗೆ ಚಿಕ್ಕವನಿದ್ದಾಗ ನಿನಗೊಂದು ಅಪಘಾತ ನಡೆದಿತ್ತು, ಅದರಲ್ಲಿ ನೀನು ಒಂದು ಕಣ್ಣನ್ನು ಕಳ್ಕೊಂಡ್ಬಿಟ್ಟಿದ್ದೆ. ನನ್ನ ಮಗನನ್ನ ಯಾರೂ ಕುರುಡ ಅನ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ವೈದ್ಯರ ಬಳಿ ಆ ಆ ಒಂದು ಕಣ್ಣನ್ನು ಹಾಕ್ಲಿಕ್ಕೆ ಕೇಳಿದೆ, ಆದರೆ ಸಾಕಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನನ್ನ ಒಂದು ಕಣ್ಣನ್ನು ನಿನಗೆ ದಾನವಾಗಿ ಕೊಟ್ಟಿದ್ದೆ ಮಗು. ನಾನು ಸತ್ರು ನನ್ನ ಕಣ್ಣಿಂದ ನಿನ್ನನ್ನು ನೋಡ್ತಾ ಇರ್ತೀನಿ, ದಯಮಾಡಿ ಆ ಕಣ್ಣನ್ನು ಚೆನ್ನಾಗಿ ನೋಡ್ಕೋ ಅಂತ ಹೇಳಿ. ಮಗನಿಗೆ ಆಗ ಅವನ ತಪ್ಪಿನ ಅರಿವಾಗುತ್ತೆ. ಆದರೆ ಕಾಲ ಮಿಂಚೋಗಿತ್ತು. ಯಾವ ತಾಯಿಯನ್ನು ಕುರುಡಿ ಅಂದಿದ್ನೋ ಆ ತಾಯಿಯ ಕಣ್ಣಿಂದನೇ ಅವನಿವತ್ತು ಬದುಕಿದ್ದಾನೆ. ತಾನು ಸುಂದರವಾಗಿ ಕಾಣ್ತಾ ಇದ್ದಾನೆ ಅಂದರೆ ಅದು ಆ ತಾಯಿಯ ಕೊಡುಗೆ ಹೊರತು ಬೇರೇನೂ ಅಲ್ಲ. ಮಕ್ಳಿಗೆ ನಾನು ಇದೊಂದು ವಿನಂತಿ ಮಾಡ್ಕೊಳ್ತೀನಿ, ಅಪ್ಪ ಅಮ್ಮ ಹೇಗೆ ಇದ್ರು ಅವರ ಅಪ್ಪ ಅಮ್ಮನೇ. ಅವರು ಪಟ್ಟಿರೋ ಕಷ್ಟವನ್ನು ದಯಮಾಡಿ ಮರಿಬೇಡಿ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದರಲ್ಲೂ ಯಾರು ಇಲ್ದಲೆ, ಯಾರು ಸಹಾಯ ಇಲ್ದಲೆ ಸಾಕೋದಿದೆಯಲ್ಲ, ಅದು ತುಂಬ ಕಷ್ಟ. ದಯಮಾಡಿ ಆ ತಂದೆ ತಾಯಿಗೆ ಒಂದು ಬೆಲೆ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಥೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.